ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ಸಮಸ್ಯೆನಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು ಹತ್ತೊಂಬತ್ತು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ ಶೇಕಡಾ ನೂರರಷ್ಟು ಫಲಿತಾಂಶ ಅಂತಕ್ಕಂಥದ್ದು ಈ ಸಮಸ್ಯೆಗೆ ತಂದುಕೊಟ್ಟವರೆ ಅದರಲ್ಲಿ ಶ್ರಾವ್ಯ ಎಸ್ ಆರುನೂರ ಒಂಬತ್ತು ಅಂಕಗಳಂತಕ್ಕಂಥದ್ದು ಪಡ್ಕೊಂಡಿದ್ದಾರೆ ಮತ್ತು ಪೂಜಿತ ಹೆಮ್ಕೆ ಐನೂರ ಎಂಬತ್ತೆಂಟು ಅಂಕಗಳನ್ನು ತಕ್ಕಂಥ ಪಡ್ಕೊಂಡು ದ್ವಿತೀಯ ಸ್ಥಾನ ಅಂತಕ್ಕಂಥ ಪಡ್ಕೊಂಡಿದ್ದಾರೆ ಆ ವಿದ್ಯಾರ್ಥಿಗಳಿಗೆ ಮತ್ತು ಇತರೆ ಎಲ್ಲ ವಿದ್ಯಾರ್ಥಿಗಳು ಸಹ ಈ ಸಂಸ್ಥೆ ಪರವಾಗಿ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳಂತಕ್ಕಂಥದ್ದು ಹರಪಿಸ್ತಾ ಇದ್ದೀವಿ ಶ್ರಾವ್ಯ ಎಸ್ ఐఎమ్ ప్రౌడ్ టు బీ అ స్టూడెంట్ ఆఫ్ కురినిస్ ఇంటర్యానల్ స్కూల్ ఫస్ట్ ఆఫ్ ఆల్ ఐ వుడ్ లైక్ టు థ్యాంక్ మై పేరెంట్స్ ఫార్ అండ్ మై ఫ్యామిలీ ఫార్ సపోర్టింగ్ అండ్ మోటివేటింగ్ అండ్ ఇన్స్పైరింగ్ మియ లాట్ అండ్ ఐమ్ వెరీ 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 థ్యాంక్ ఫుల్ టు ఆల్ మై టీచర్స్ నాన్ టీచింగ్ స్టాఫ్ అండ్ ద మేనేజ్మెంట్ ఆఫ్ ఆవర్ స్కూల్ ఆర్ ప్రెసిడెంట్ ఆర్ అయన్ శ్రీరామ్ సార్ అండ్ సెక్రటరీ హరికృష్ణ సార్ అండ్ ఆల్ మై లవ్లీ టీచర్స్ ఆల్సో ఆర్ ఇ నమ్మ స్టేట్ లాంగ్వేజ్ అదా కన్నడ ಲ್ಲಿ ಔಟ್ ಆಫ್ ವರ್ಡ್ ಬಂದಿದೆ ಅದಕ್ಕೆ ನಮ್ಮ ಕನ್ನಡ ಸಬ್ಜೆಕ್ಟ್ ಟೀಚರ್ ಆದ ಶ್ರೀನಿವಾಸ್ ಸರ್ ಅವ್ರಿಗೆ ತುಂಬ ಧನ್ಯವಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಕನ್ನಡ ಸರ್ ಥ್ಯಾಂಕ್ ಯು ಶ್ರೀನಿವಾಸ್ ಸರ್ ಮತ್ತು ನಮ್ಮ ಪೇರೆಂಟ್ಸು ಅವರು ತುಂಬ ಕಷ್ಟಪಟ್ಟಿದ್ದಾರೆ ನನ್ನನ್ನು ನಾನು ಅವ್ರನ್ನ ಪ್ರೌಡ್ ಮಾಡಿದ್ದೀನಿ ಐ ಮೇಡ್ ದಿಮ್ ಪ್ರೌಡ್ ಆ್ಯಂಡ್ ಥ್ಯಾಂಕ್ ಯು ಮೈ ಪೇರೆಂಟ್ಸ್ ಆಲ್ ಮೈ ಫ್ಯಾಮಿಲಿ ದರ್ಶನದಿಂದ ನಮ್ಮ ಸ್ಕೂಲ್ ನಮ್ಗೆ ತುಂಬ ಕೊಟ್ಟಿದ್ದಾರೆ ನಮ್ಮ ಮ್ಯಾನೇಜ್ಮೆಂಟ್ ನಾವು ತಪ್ಪು ಮಾಡಿದಾಗ ನಮ್ಮನ್ನು ಗೈಡ್ ಮಾಡಿದ್ದಾರೆ ಮತ್ತೆ ಎಲ್ಲ ಹೇಳ್ಕೊಟ್ಟಿದ್ದಾರೆ ನಮಗೆ ಯಾವುದು ಇಂಥದ್ದು ಹೇಳ್ಕೊಟ್ಟಿಲ್ಲ ಅಂತಿಲ್ಲ ಪ್ರತಿಯೊಂದು ವಿಷಯದಲ್ಲಿ ನಮ್ಗೆ ಸಪೋರ್ಟಿವ್ ಆಗಿ ನಮ್ಮ ಟೀಚರ್ಸ್ ಎಲ್ಲರೂ ನಿಂತಿದ್ದಾರೆ ಜೂನಿಯರ್ಸ್ ಜೂನಿಯರ್ಸ್ಗೆ ನಾನು ಸಿಕ್ಸ್ ನಾಟ್ ನೈನ್ ತಗೊಂಡಿದ್ದೀನಿ ಇದೇ ಬೆಸ್ಟ್ ಸ್ಕೋರ್ ಅಲ್ಲ ಬೇರೆ ಸ್ಕೂಲ್ಸ್ ಸ್ಕೂಲ್ಸ್ಗೆ ಕಂಪೇರ್ ಮಾಡಿದ್ರೆ ನನ್ನ ಸ್ಕೋರ್ನ ಅವ್ರು ಬೀಟ್ ಮಾಡ್ಬೇಕಂತ ನಾನು ಆಶಿಸ್ತಾ ಇದ್ದೀನಿ ಐ ಎಂ ಕೆ ಐ ಎಮ್ ಅ ಸ್ಟೂಡೆಂಟ್ ಆಫ್ ಕ್ರೀನ್ವಿಡ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಐ ಆಮ್ ವೆರಿ ಹ್ಯಾಪಿ ದಟ್ ಐ ಗಾಟ್ ಮೈ ಒನ್ ಆಫ್ ಮೈ ಬೆಸ್ಟ್ ಸ್ಕೋರ್ ಆ್ಯಂಡ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ಟು ಯ ಮ್ಯಾನೇಜ್ಮೆಂಟ್ ಪ್ರಿನ್ಸಿಪಲ್ ಮ್ಯಾಮ್ ಹೆಚ್ ಎಮ್ ಸರ್ ಆ್ಯಂಡ್ ಟೀಚರ್ಸ್ ಆ್ಯಂಡ್ ದೇ ಸಪೋರ್ಟೆಡ್ ಅಸ್ Very much, and I'm thankful for non-teaching staff also. And I'm very happy to to get the score, to get this score. And I'm very happy to thank all every everyone for giving me this to my parents also. They supported me in every in everything, and they they inspired me, they motiva they motivated me, and many teachers supported me when I'm low. I am very happy and I am thankful to my friends also. They supported me in very tough situations. Thank you. This is Nirmala, the principal of Greenwoods International. I'm very proud and happy today to say that our school have achieved 100% result in 2023-24 SSLC. All the students around 19 had appeared for the exam and everyone is passed out. Out of that, 609 is our highest score. That is Shavya S and uh, Poojita. She has scored 588 and stands second out of our school. And around five, above 500, uh, five of our students have scored, and above six, 400, six of the students have scored. So each and every child I have given out their best, and we are glad and happy and thankful for our management, my staff, and the students our staff had worked all the day and night. students worked. they learned here and stayed back till late in the evening. and we have given out our best. i'm thankful for each and every one. within this short duration that is our, uh, the school span, we have started only a couple of years before and we have given the best. Uh, and this is our first year and our children have done their best. thank you all. Thank you. ಈ ಸಂಸ್ಥೆಯ ಆಡಳಿತ ಮಂಡಳಿಯವರು ಪ್ರಾಂಶುಪಾಲರು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳು ಪೋಷಕ ವರ್ಗದವರು ಎಲ್ಲರ ಒಂದು ಸಹಕಾರದಿಂದ ಇವತ್ತು ತಾಲೂಕಿನಲ್ಲಿ ಒಂದು ಕೀರ್ತಿ ಅಂತಕ್ಕಂಥದ್ದು ನಮ್ಮ ಶಾಲೆ ಅಂತಕ್ಕಂಥದ್ದು ಪಡ್ಕೊಂಡಿದೆ ಮುಂದಿನ ದಿನಗಳಲ್ಲಿ ಇದೇ ಥರ ಈ ಸಂಸ್ಥೆಯಲ್ಲಿ ಉತ್ತಮ ರೀತಿಯಾಗಿರ್ತಕ್ಕಂಥ ಒಂದು ಶಿಕ್ಷಣ ಮತ್ತು ಫಲಿತಾಂಶವನ್ನು ನೀಡ್ತೀವಿ ಅಂತಕ್ಕಂಥದ್ದು ಹೇಳ್ತಾ ಈ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಸೆಗೆ ಟೂ ಇಯರ್ಸ್ ಅಂತಕ್ಕಂಥದ್ದು ಆಯಿತು ನಮ್ಮಲ್ಲಿ ಇದು ಎರಡನೇ ವರ್ಷ ಪ್ರಾರಂಭ ಆಗಿ ಸ್ಕೂಲು ಒಂಬತ್ತನೇ ತರಗತಿಗೆ ಬಂದಾಗ ಉತ್ತಮ ವಿದ್ಯಾರ್ಥಿಗಳಂತಕ್ಕ ಹಾಗಿದ್ದರು ಅವರ ಒಂದು ಕಠಿಣ ಪರಿಶ್ರಮ ಅಂತಕ್ಕಂಥದ್ದು ಅವರಿಗೆ ಈ ಒಂದು ಫಲಿತಾಂಶ ಬರೋಕ್ಕೆ ಕಾರಣವಾಗಿದೆ ಮುಂದೆ ಅವರ ಆಸೆಗಳು ಅವರ ಪೋಷಕರಂತಕ್ಕಂಥ ಏನು ಆಸೆ ಪಟ್ಟವರೇ ಅದಂತಕ್ಕಂಥದ್ದು ನೆರವೇರಲಿ ನಮ್ಮ ಸಹಕಾರ ಈ ಸಂಸ್ಥೆ ಸಹಕಾರ ಅವರು ಸದಾ ಅವರಲ್ಲಿ ಅವ್ರಿಗೆ ಇರ್ತದೆ ಅಂತಕ್ಕಂಥದ್ದು ಹೇಳಕ್ಕೆ ಇಚ್ಛೆ ಪಡ್ತೀನಿ ನಮಸ್ಕಾರ ನನ್ನ ಹೆಸರು ಜಬಿ ಅಂತ ನಾನು ಈ ಒಂದು ಶಾಲೆಯಲ್ಲಿ ಹಿಂದಿ ವಿಷಯವನ್ನು ಬೋಧಿಸುತ್ತಿದ್ದೇನೆ ನಮ್ಮ ಶಾಲೆಯಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಎಸ್ ಸಿನ ಪ್ರಾರಂಭ ಮಾಡಿ ಈ ಒಂದು ವರ್ಷ ಈ ಒಂದು ವರ್ಷದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯಾದಂತಹ ಶ್ರಾವ್ಯ ಎಸ್ ಆರುನೂರ ಒಂಬತ್ತು ಅಂಕಗಳನ್ನು ಪಡೆದಿರ್ತಾರೆ ಅದೇ ರೀತಿ ನಮ್ಮ ಶಾಲೆಯ ಎಂ ಕೆ ರವರು ಐನೂರ ಎಂಬತ್ತ ಎಂಟು ಅಂಕಗಳನ್ನು ಗಳಿಸಿ ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿರ್ತಾರೆ ನಮ್ಮ ಶಾಲೆಯಲ್ಲಿ ಎಲ್ಲ ಶಿಕ್ಷಕರು ತುಂಬ ಶ್ರಮವನ್ನು ಪಟ್ಟು ಮಾರ್ನಿಂಗ್ ಕ್ಲಾಸಸ್ ಆಗಿರ್ಬೋದು ಮತ್ತು ಈವ್ನಿಂಗ್ ಕ್ಲಾಸಸ್ ಆಗಿರ್ಬೋದು ನೈಟ್ ಕ್ಲಾಸಸನ್ನು ಪ್ರಾರಂಭ ಮಾಡಿ ಅವರಿಗೆ ಯಾವ ಥರ ಅವರ ಆರ್ನೂರು ಅಂಕಗಳನ್ನು ಗಳಿಸಬೇಕು ಅದಕ್ಕೆ ಎಲ್ಲ ಸಹಕಾರವನ್ನು ಮಾಡಿದ್ದಾರೆ ನಾನು ನಮ್ಮ ಸಹೋದ್ಯೋಗಿಗಳು ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ ಅದೇ ರೀತಿ ನಾನು ನಮ್ಮ ಶಾಲಾ ಆಡಳಿತ ಮಂಡಳಿ ಕೂಡ ಧನ್ಯವಾದಗಳನ್ನು ತಿಳಿಸುತ್ತೇನೆ ಅದೇ ರೀತಿ ಮುಂದಿನ ವರ್ಷ ಇನ್ನೂ ಹೆಚ್ಚು ಅಂಕಗಳನ್ನು ಗಳಿಸುವುದಕ್ಕೆ ನಾವು ಮಕ್ಕಳಿಗೆ ಪ್ರೋತ್ಸಾಹವನ್ನು ಮಾಡಿ ಅವ್ರಿಗೇನು ಹೇಗೆ ಅವರನ್ನು ತರೋ ಮಾಡಬೇಕನ್ನೋದನ್ನು ನಾವು ಮಾಡ್ತೀವಿ ೀನ್ರುಡ್ಸ್ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಸಮಾಜ ವಿಜ್ಞಾನ ಬೋಧಕರಾಗಿದ್ದು ಈ ಒಂದು ಬೋಧನೆ ಮಾಡುವ ಒಂದು ವೃತ್ತಿಯಲ್ಲಿ ನಾನು ತುಂಬ ಆತ್ಮವಿಶ್ವಾಸವನ್ನು ಹೊಂದಿದ್ದು ಆ ಆತ್ಮವಿಶ್ವಾಸವನ್ನು ನಮ್ಮ ಮಕ್ಕಳಿಗೂ ಹಂಚುವ ಒಂದು ಕೆಲಸದಲ್ಲಿ ನನ್ನನ್ನು ನಾನು ತೊಡಿಸಿಕೊಂಡು ಇವತ್ತು ನಮ್ಮ ಶಾಲೆಯ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಏನು ಹತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದರೂ ಆ ಎಲ್ಲ ವಿದ್ಯಾರ್ಥಿಗಳು ಸಹ ಒಂದು ಪ್ರಥಮ ಶ್ರೇಣಿಯಲ್ಲಿ ಉತ್ತಮ ಸ್ಥಾನವನ್ನು ಪಡೆದು ಅವರು ಉತ್ತೀರ್ಣರಾಗಿರ್ತಾರೆ ಇದು ನಮ್ಮ ಶಾಲೆಯ ಒಂದು ಮೊದಲ ವರ್ಷ ಅದು ಹಂಡ್ರೆಡ್ ಪರ್ಸೆಂಟ್ ನೂರು ಪ್ರತಿಶತ ರಿಸಲ್ಟ್ ಫಲಿತಾಂಶವನ್ನು ಕೊಟ್ಟು ಇಡೀ ತಾಲೂಕಿಗೆನೇ ಒಂದು ಗಮನಾರ್ಹವಾದಂತಹ ಒಂದು ಅಂತಸ್ತನ ತಂದು ಕೊಟ್ಟಿರುವಂತಹ ಒಂದು ವಿಶೇಷ ಸುದ್ದಿಯಾಗಿದ್ದು ಈ ಒಂದು ಮೈಲಿಗಲ್ಲನ್ನು ಏನು ನಮ್ಮ ವಿದ್ಯಾರ್ಥಿಗಳು ಶ್ರಾವ್ಯ ಹಾಗೂ ಪೂಜಿತ ಇನ್ನುಳಿದಂತಹ ಮಕ್ಕಳು ಏನು ಸೆಟ್ ಮಾಡಿದರೆ ಆ ಒಂದು ಇದನ್ ಮಾರ್ಕ್ಸನ್ನು ಮುಂದಿನ ಪೀಳಿಗೆಯವರು ಇನ್ನಷ್ಟು ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳೋದಕ್ಕೆ ಯಾವ ರೀತಿ ಅವರಿಗೆ ಪ್ರೇರಣೆ ನೀಡಬೇಕು ಅದನ್ನು ಅವರಿಗೆ ಯಾವ ರೀತಿಯ ಒಂದು ಸಿದ್ಧತೆ ಪಡಿಸ್ಬೇಕು ಅನ್ನೋದರ ಒಂದು ವಿಚಾರದಲ್ಲಿ ಯಾವುದೇ ಕೊರತೆ ಇಲ್ಲದೆ ನಮ್ಮ ಶಾಲೆಯ ಒಂದು ವಾತಾವರಣದಲ್ಲಿ ಎಲ್ಲ ಬೋಧಕ ಮತ್ತು ಬೋಧಕೇತರ ಅವ್ರಿಗೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನು ಒದಗಿಸಿಕೊಡುವುದರಲ್ಲಿ ಸದಾ ಸಿದ್ಧರಾಗಿರ್ತೇವೆ ಹಾಗಾಗಿ ಆ ಒಂದು ಶಾಲೆಯ ಒಂದು ಉತ್ತಮ ಗುಣಮಟ್ಟವಾದಂತಹ ಶಿಕ್ಷಣ ಕೊಡಿಸುವುದಕ್ಕೋಸ್ಕರನೇ ಈ ಒಂದು ಗ್ರೀನ್ವುಡ್ಸ್ ಅಂತಾರಾಷ್ಟ್ರೀಯ ಶಾಲೆ ನೆಲೆಗೊಂಡಿದೆ ಇದು ನಮಗಾಗಿ ನಮ್ಮ ಮಕ್ಕಳಿಗಾಗಿ ಎಂಬುದನ್ನು ಹೊರತು ನೀವೆಲ್ಲರೂ ಸಹ ಪೋಷಕರು ಆ ಮಕ್ಕಳನ್ನು ಪ್ರೇರೇಪಣೆ ಮಾಡುತ್ತಾ ಪೋಷಕರ ಜೊತೆಗೆ ಶಿಕ್ಷಕರು ಸೇರಿದರೆ ಒಂದು ಉತ್ತಮವಾದಂತಹ ಹಾಗೂ ಸುಂದರವಾದಂತಹ ಒಂದು ನೆನಪುಗಳನ್ನು ಮೂಡಿಸಿಕೊಳ್ಳಬೋದು ಅದನ್ನು ಬಿಂಬಿಸ್ಬೋದು ಒಂದು ಶಿಲೆಯನ್ನು ಶಿಲ್ಪಿಯನ್ನಾಗಿಸೋದಕ್ಕೇ ನಮ್ಮ ಶಾಲೆ ಸದಾ ಆತೋರಿತಾ ಇರುತ್ತೆ ಎಂಬುದನ್ನು ಹೇಳ್ತಾ ಇದಕ್ಕೆ ಸಹಾಯ ಮಾಡಿದಂತಹ ಎಲ್ಲ ಒಂದು ನನ್ನ ನೆಚ್ಚಿನ ವ್ಯವಸ್ಥಾಪಕರು ಹಾಗೂ ಕಾರ್ಯದರ್ಶಿಗಳು ಪ್ರಾಂಶುಪಾಲರು ಹಾಗೂ ನನ್ನ ಪ್ರೀತಿಯ ಮುಖ್ಯೋಪಾಧ್ಯಾಯರು ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರಿಗೆ ಹಾಗೂ ಪೋಷಕ ಮಿತ್ರರಿಗೂ ಸಹ ವಂದಿಸುತ್ತಾ ಅವರಿಗೆ ಮತ್ತಷ್ಟು ಜೀವನದಲ್ಲಿ ಏನನ್ನ ಸಾಧನೆ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ ಅವ್ರಿಗೊಂದು ಕಿವಿ ಮಾತು ಸದಾ ಜ್ಞಾನದಿಂದ ದೀಪವನ್ನು ಹಚ್ತಾ ಹೋದಷ್ಟು ದೀಪಗಳು ಉರಿತಾನೇ ಇರುತ್ತೆ ಅಂಥ ದೀಪಗಳನ್ನು ಮತ್ತಷ್ಟು ಹಚ್ಚುವಂತಹ ಕೆಲಸ ಮಾಡಿ ಆ ಒಂದು ನಿಮ್ಮ ಜೀವನದ ಒಂದು ಜಗಜ್ ಜ್ಯೋತಿಯನ್ನ ಬೆಳಗಿಸಿಕೊಳ್ಳಲು ನಿಮಗೆ ಅವಕಾಶ ಇದೆ ಅದನ್ನು ಸದುಪಯೋಗ ಜೀವನದಲ್ಲಿ ಉತ್ತಮವಾದಂತಹ ಸ್ಥಾನವನ್ನು ಗಳಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಜೈ ಹಿಂದ್